Hello, welcome back to our YouTube channel. ಇದು ಸಂಡೇ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಮಿಡ್ಲಲ್ಲಿ ನಾನು ಬ್ಯಾಂಗ್ಳೂರ್ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಆದಮೇಲೆ ಮತ್ತೆ ನಿಮಗೆ ನನ್ನ ಓಲ್ಡ್ ವೀಡಿಯೋಸ್ ಅಂದರೆ ಪ್ರೆಗ್ನೆನ್ಸಿ ಜರ್ನಿ ವೀಡಿಯೋಸ್ನ ಶೇರ್ ಮಾಡ್ತೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಕಾಣುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ಹೊಸ ವೀಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸಂಡೇ ಬೆಳಗ್ಗೆನೇ ಎದ್ದು ಎಲ್ಲ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಪೂಜೆನ ಸ್ಟಾರ್ಟ್ ಮಾಡಿದ್ವಿ. ಅಪ್ಪು ಹೇಳೋಷ್ಟ್ರೊಳಗೇ ನಾವು ಎಲ್ಲ ಕೆಲಸ ಮಾಡ್ಕೋಬೇಕಾಗತ್ತೆ. ಮತ್ತು ಅವನಿದ್ದರೆ ಒಂದೇ ಪ್ರಜ್ವಲ್ ಅವರು ಇಟ್ಕೋಬೇಕು, ಇಲ್ಲ ನಾನು ಇಟ್ಕೋಬೇಕು. ಹಾಗಾಗಿ ಅವನು ಹೇಳೋಷ್ಟರಲ್ಲಿ ನಾವು ಎಲ್ಲ ಕೆಲಸನ ಮುಗಿಸ್ಕೊಂಡ್ವಿ. ನಾನು ಫ್ರೆಶ್ ಅಪ್ ಆಗಿ ಬಂದು ಇವಾಗ ದೇವ್ರ ಪೂಜೆನ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಅಪ್ಪು ಬ್ಯಾಂಗ್ಳೂರು ಬರೋದಕ್ಕಿಂತ ಮುಂಚೆ ಪ್ರಜ್ವಲ್ ಅವರು ಇದೇ ಥರ ಟೇಬಲ್ ಮೇಲೆ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ರು. ಸೊ ಸಿಂಪಲಾಗಿ ಒಂದೆರಡು ಮೂರು ಫೋಟೋ ಇಟ್ಕೊಂಡು ಪೂಜೆನ ಮಾಡ್ತಾಯಿದ್ದೀವಿ ಸದ್ಯಕ್ಕೆ. ಮಂಟಪ ತರಬೇಕು, ಬಟ್ ಇವಾಗಲೇ ಬೇಡ, ಸ್ವಲ್ಪ ಚೆನ್ನಾಗಿರೋದು ನೋಡಿ ತರೋಣ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ನನಗೆ ಪರ್ಟಿಕ್ಯುಲರಾಗಿ ಒಂದು ಯಾವ ಥರ ತರಬೇಕು ಅಂತ ಒಂದು ಇಮ್ಯಾಜಿನ್ ಇದೆ. ಸೊ ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ, ತಂದರೆ ಸ್ವಲ್ಪ ಚೆನ್ನಾಗಿರೋದೇ ತರೋಣ ಅಂತ. ಸೊ ಸದ್ಯಕ್ಕೆ ಇವಾಗ ಇದರಲ್ಲೇ ಪೂಜೆನ ಮಾಡ್ತಾಯಿದ್ದೀವಿ. ಬಟ್ ಅಪ್ಪು ಇವಾಗ ದೊಡ್ಡವನಾಗ್ತಿರೋದ್ರಿಂದ ಅವನು ಮುಂದೆ ಹೋಗ್ತಾನೆ, ದೇವ್ರ ಹತ್ರ ಎಲ್ಲ ಬರ್ತಾನೆ. ಸೊ ಇವಾಗ ಸ್ವಲ್ಪ ಬೇಗನೆ ತರಬೇಕು, ಹುಡುಕ್ತಾ ಇದ್ದೀವಿ. ಬಟ್ ಹೊರಗಡೆ ಎಲ್ಲೂ ಹೋಗೋಕ್ಕಾಗ್ತಾ ಇಲ್ಲ ಇವನು ಹಿಡ್ಕೊಂಡು. ಸೊ ನೋಡೋಣ, ನೆಕ್ಸ್ಟ್ ಯಾವಾಗಾದರೂ ಹೊರಗಡೆ ಹೋದಾಗ ನೋಡ್ಕೊಂಡು ಬರ್ತೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಯಾವ ಥರ ಮಂಟಪನ ತರ್ತೀನಿ ಅಂತ. ಇವಾಗ ಬೇಗ ಬೇಗ ಪೂಜೆ ಎಲ್ಲ ಮುಗಿಸಿ ತುಳಸಿ ಪೂಜೆನ ಸ್ಟಾರ್ಟ್ ಮಾಡಿದೆ. ಇದು ಅಷ್ಟೇ ಸೇಮ್ ನನಗೆ ಇದೇ ಥರ ಬೇಕು ಅಂತ ಹುಡುಕಿದ್ದೆ ತುಳಸಿ ಪಾಟು. ನಮಗೆ ಸೆರಾಮಿಕಲ್ಲೆಲ್ಲ ತೋರಿಸ್ತಾಯಿದ್ರು, ಬಟ್ ಈ ಥರದ್ರಲ್ಲಿ ತುಂಬ ಕಡೆ ಇರಲಿಲ್ಲ. ಬಟ್ ನನಗೆ ಇದೇ ಥರ ಬೇಕು ಅಂತ ಪ್ರಜ್ವಲ್ ಅವ್ರನ್ನ ಕೇಳ್ತಾ ಇದ್ದೆ. ಫೈನಲಿ ನಮ್ಗೆ ಸಿಕ್ತು, ಖುಷಿ ಆಯಿತು. ಇದು ಒಂಥರ ನಮಗೆ ಊರಲ್ಲಿರೋ ಥರ ಫೀಲ್ ಕೊಡುತ್ತೆ. ಸೊ ಹಾಗಾಗಿ ಇದೇ ಥರ ಹುಡುಕ್ತಾ ಇದ್ದೆ. ಈ ಥರ ಕಾಣಿಸುತ್ತೆ. ಸಿಂಪಲಾಗಿ ಪೂಜೆ ಮಾಡಿದ್ವಿ. ಬ್ರೇಕ್ಫಾಸ್ಟ್ಗೆ ನಾವು ನೀರು ದೋಸೆ ಮಾಡಿದ್ದೀವಿ. ವೀಕ್ಲಿ ಒಂದು ಟೂ ತ್ರೀ ಟೈಮ್ಸು ನೀರು ದೋಸೆ ಇರುತ್ತೆ ನಮ್ಮ ಮನೇಲಿ. ಊರಲ್ಲಾಗಿದ್ದರೆ ಮೀನು ಸಾರು ಏನಾದರೂ ಇರ್ತಾಯಿತ್ತು. ಸೊ ಇಲ್ಲಿ ಬ್ಯಾಂಗ್ಳೂರಲ್ಲಿ ದಾಲ್ ಹಾಕ್ಕೊಂಡು ತಿಂತಾಯಿದ್ದೀವಿ ನೀರು ದೋಸೆನ. ಚಟ್ನಿ ಮಾಡ್ಕೊತೀವಿ. ಇವತ್ತು ದಾಲ್ ಇತ್ತು, ಸುಮ್ಮನೆ ವೇಸ್ಟ್ ಆಗುತ್ತೆ. ಮತ್ತು ಇವತ್ತು ಹೇಗೋ ಸಂಡೇ ಸಂಡೇ ನಾನ್ ವೆಜ್ ಏನಾದರೂ ಮಾಡ್ತೀವಿ. ಸೊ ಹಾಗಾಗಿ ದಾಲಲ್ಲೇ ತಿನ್ನೋಣ ಅಂತ ಅಂದ್ಕೊಂಡ್ವಿ. ಚೆನ್ನಾಗಾಗುತ್ತೆ ನೀರು ದೋಸೆ ದಾಲ್ ತಿನ್ನೋದಕ್ಕೆ.
ಅಪ್ಪು ಚಿಕಣ ಆ ಬಂತ ಚಿಕಣ.
ಅಪ್ಪ ಏಪು ಹಾಂ, ಇದಕ್ಕೆ ಟ್ಯಾಪ್ ಮಾಡಿ.
ಹ್ಮ್ ಬಿಡ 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 ಕೈ ಬಿಡು.
ಇಲ್ಲೊಂದು ಸಣ್ಣ ಪಿಂಡಿ ಇತ್ತಪ್ಪ ಕಣ. ಹಾ, ಬಂತ.
ಲೈಟಾಗಿ ಮಳೆ ಬರ್ತಿದೆ. ಬಟ್ಟೆ ಎಲ್ಲ ಒಗ್ದಾಕಿದ್ವಿ ಬೆಳಗ್ಗೆನೆ. ಸೊ ಅದನ್ನೆಲ್ಲ ಇವಾಗ ಒಳಗಡೆ ಹಾಕ್ಬೇಕು, ಇಲ್ಲಾಂದ್ರೆ ಮತ್ತೆ ಫುಲ್ ಒದ್ದೆ ಆಗ್ಬಿಡುತ್ತೆ. ಒಣಯೋದಕ್ಕೆ ಎಷ್ಟು ದಿನ ಬೇಕು? ಎರಡ್ ಮೂರ್ ದಿನ ಬೇಕಾಗತ್ತೆ ಅವನ ಬಟ್ಟೆ ಅಂತೂ.
ಗಾಳಿಗ ಮರ
ಅಪ್ಪ ಸಿಕ್ಕಾಪಟ್ಟೆ ಗಾಳಿ ಇದೆ, ಒಳಗಡೆ ಹೋಗೋಣ. ಅಲ್ಲಿ ಮರ ನೋಡ್ಬೋದು ಎಷ್ಟು ಗಾಳಿ ಬರ್ತಿದೆ ಅಂತ ಗೊತ್ತಾಗತ್ತೆ. ಯಪ್ಪ ಅಪ್ಪ ಗಾಳಿ, ಗೇಟ್ ಕ್ಲೋಸ್, ಗೇಟ್ ಕ್ಲೋಸ್. ಅದು ಟವಲ್ ಮತ್ತೆ ಗಾಳಿ ಮಗುನೇ.
ತಕೊಂಡಿದೆ.
ಪ್ರಜ್ವಲ್ ಅವರು ಚಿಕನ್ ತರಕ್ ಹೋದ್ಮೇಲೆ ಅಪ್ಪುನ ಮಲಗಿಸ್ದೆ, ಸ್ವಲ್ಪ ಹೊತ್ತು ಮಲಗ್ದ. ಹಾಗೆ ಜೋಲಿಗೆ ಹಾಕೋಣ ಅಂತ ಹೋದೆ, ಅಲ್ಲಿಗೆ ಎದ್ದ. ಇವಾಗ ಇಲ್ಲಿ ಬಂದು ಆಟ ಆಡ್ತಾ ಇದ್ದಾನೆ ಅಪ್ಪು. ಅವಂದು ಎಷ್ಟು ಆಟ ಸಾಮಾನು ತರ್ಸಿದ್ದೀನಿ, ಒಂದು ಹದಿಮೂರು ತರ್ಸಿದ್ದೀನಿ ಅನ್ಸುತ್ತೆ. ಅದು ಯಾವುದು ಬೇಡ ಇವಾಗ, ತಟ್ಟೆ ಲೋಟ ಏನಾದರೂ ಈ ಥರದ್ದು ಇಟ್ಕೊಂಡು ಆಟ ಆಡ್ತಾನೆ. ಅದು ಸ್ವಲ್ಪ ಹೊತ್ತು ಮಾತ್ರ, ಯಾರೂ ಇಲ್ಲ ಅಂತ ಹೇಳಿದ್ರೆ ಎತ್ಕೋ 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 ಅಂತ ಹಠ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಇವಾಗ ಪ್ರಜ್ವಲ್ ಅವರು ಚಿಕನ್ ತಂದಿದ್ದಾರಲ್ಲ, ಅದನ್ನ ಏನು ಮಾಡ್ತಾ ಇದ್ದಾರೆ ಅಂತ ತೋರಿಸ್ತೀನಿ ಬನ್ನಿ. ಏನು ರೆಸಿಪಿ ಆಗ್ತಿದೆ?
ಉಕ್ಕೋಳಿ.
ಉಪ್ಕೋಳಿ. ಉಪ್ಕೋಳಿ ಆಗ್ತಿದೆ. ಅಪ್ಪು ನೋ, ಅಪ್ಪು ಇಲ್ಲಿ ಇಲ್ಲಿ ಅಪ್ಪು ಈಗ ಆ ಗಮನೆ ಏನಿದೆಲ್ಲ? ಹಾ, ಟ್ರೈಪೋಡ್ ಬೇಕಾ ನಿಂಗೆ? ಟ್ರೈಪೋಡ್ ಬೇಕಾ? ಬೇಕಾ? ಬಾ ಇಲ್ಲಿ ಬಾ ಈಗ. ಅಪ್ಪ ಇಲ್ಲಿ,
ಈ ಕುರ್ಚಿ ಸ್ವಲ್ಪ ಬೇಗ
ಅಪ್ಪ ಈಗ.
ಹ್ಮ್
ಆ
ಈ ಕುರ್ಚಿ ಸ್ವಲ್ಪ ಬೇಗ ಹಾಳಾದಿಲ್ಲ, ಲೈಕ್ ಮಾಡಿ ತೊಳೆದಿದ್ರೆ.
ಹ್ಮ್ ಬಾ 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 ಅಪ್ಪ ಬಾ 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 ಬಾ. ಹಿಡ್ಕೊ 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 ಬನ್ನಿ, ಹಿಡ್ಕೊ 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 ಬನ್ನಿ. ಅಪ್ಪ ಕ್ಯಾಚ್.
ಓಡ್ಬಾ ಓಡ್ಬಾರಿ, ಬನ್ನಿ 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 ಅಪ್ಪು ಬನ್ನಿ ಅಪ್ಪ. ಹಿಡ್ಕೊಳ್ಳಿ, ಹಿಡ್ಕೊಂಡಿ ಅಪ್ಪು, ಹಿಡ್ಕೊಂಡಿ. Aeroplane landing.
ಅಲ್ಲಿ ಕೆಳಗಿಡ ಬಾ.
ಇವಾಗ ಟೈಮ್ ಮೂರು ಗಂಟೆ ಆಯಿತು, ಇನ್ನೂ ಊಟ ಮಾಡಿಲ್ಲ. ತಿಂಡಿ ಲೇಟ್ ಮಾಡಿರೋದ್ರಿಂದ ಇವಾಗ ಊಟನೂ ಲೇಟ್ ಆಗ್ತಿದೆ. ಆವಾಗಲೇ ಅಪ್ಪುಗೆ ಇದನ್ನ ಯೂಸ್ ಮಾಡಿ ನೋಸ್ ಬ್ಲಾಕ್ ಆಗಿರೋದನ್ನ ಕ್ಲಿಯರ್ ಮಾಡ್ತಾ ಇದ್ವಲ್ಲ, ಇದು ತುಂಬ ಯೂಸ್ಫುಲ್ ಆಗುತ್ತೆ. ಯಾರಾದರೂ ನ್ಯೂ ಮಾಮ್ಸ್ ಇದ್ದರೆ ಇದೊಂದು ತಂದಿಟ್ಕೊಳ್ಳೋದು ಬೆಟರ್. ತುಂಬ ಸಿಚುವೇಷನಲ್ಲಿ ಯೂಸ್ ಆಗುತ್ತೆ. ಮೂಗು ಬ್ಲಾಕ್ ಆದಾಗ, ನೈಟ್ ಹೊತ್ತು ಅಥವಾ ಕೋಲ್ಡ್ ಏನಾದರೂ ಆದಾಗ ಮಕ್ಕಳಿಗೆ ತುಂಬ ರಿಲೀಫ್ ಸಿಗುತ್ತೆ. ಇದ್ರ ಪ್ರೈಸು ಹಂಡ್ರೆಡ್ ಅಥವಾ ಒನ್ ಟ್ವೆಂಟಿ ಅನ್ಸುತ್ತೆ, ನಂಗೆ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ. ನಾನು ತಮ್ಮನ ಹತ್ರ ತರಿಸಿದ್ದು ಒನ್ ಟ್ವೆಂಟಿ ಒನ್ ಫಿಫ್ಟಿ ಒಳಗಡೆನೆ. ಆನ್ಲೈನಲ್ಲೂ ಸಿಗುತ್ತೆ, ಮೀಶೋದಲ್ಲಿ ಹಂಡ್ರೆಡ್ ರುಪೀಸಿಗಿದೆ. ತಂದಿಟ್ಕೊಳ್ಳಿ, ತುಂಬ ಯೂಸ್ ಆಗುತ್ತೆ ಇದು. ಕ್ಲಿಪ್ಪಿಂಗ್ಸ್ ನೋಡಿರ್ಬೋದು ಅವನು ಹೇಗೆ ಸುಮ್ಮನೆ ಇದ್ದಾನೆ ಅಂತ. ಡಾಕ್ಟರ್ ನಮಗೆ ವೈಟ್ ಬಟ್ಟೆಯಲ್ಲಿ ಕ್ಲೀನ್ ಮಾಡಿ ಅಂತ ಹೇಳಿದರು ಸ್ನಾನ ಆದಮೇಲೆ. ಮೂಗು ಬ್ಲಾಕ್ ಆಗಿರುತ್ತೆ ಮಕ್ಕಳಿಗೆ, ಸ್ವಲ್ಪ ಡ್ರಾಪ್ಸ್ ಹಾಕಿಬಿಟ್ಟು ಬಟ್ಟೆಯಲ್ಲಿ ಕ್ಲೀನ್ ಮಾಡಿ ಅಂತ ಹೇಳಿದರು. ಬಟ್ ನನಗೆ ಇದು ನಮ್ಮ ಫ್ಯಾಮಿಲಿಯಲ್ಲಿ ಒಬ್ಬರು ಸಜೆಸ್ಟ್ ಮಾಡಿದ್ರು, ತೊಗೊಬಂದ್ರ ಮೇಲೆ ತುಂಬ ಯೂಸ್ ಆಯಿತು. ಇವಾಗ ತುಂಬ ಸತಿ ನಾನು ಇದನ್ನ ಯೂಸ್ ಮಾಡ್ತೀನಿ ಮೂಗೇನಾದರೂ ಬ್ಲಾಕ್ ಆದರೆ. ಅವನಿಗೂ ಸ್ವಲ್ಪ ರಿಲೀಫ್ ಅನಿಸುತ್ತೆ. ನಾನಿಲ್ಲಿ ಮಾತಾಡ್ತಾಯಿದ್ರೆ ಬಂದು ಕೂತಿದ್ದಾನೆ, ಇಷ್ಟಪಡ್ತಾನೆ. ಅದೇ ಬಟ್ಟೆ ಏನಾದರೂ ಯೂಸ್ ಮಾಡಿದ್ರೆ ತುಂಬ ಹಠ ಮಾಡ್ತಾನೆ, ಹಾಕಬೇಡ ಅಂತ ಹೇಳಿ. ಅವ್ರಿಗೂ ನೋವಾಗ್ಬೋದೇನೋ, ಬಟ್ ಇದರಲ್ಲಾದರೆ ಏನು ಆ ಥರ ಹಠ ಮಾಡಲ್ಲ, ಆರಾಮ್ಸೆ ನಾವು ಕ್ಲೀನ್ ಮಾಡ್ಕೋಬೋದು. ಬೇಕಾ ನೋಡಿ, ಯಾರಾದರೂ ನ್ಯೂ ಮಾಮ್ಸ್ ಇದ್ದರೆ ನಿಮ್ಮ ಒಂದು ಏನು ಮೆಡಿಕಲ್ ಕಿಟ್ ಇದೆ ಅದರಲ್ಲಿ ಇದು ಒಂದು ಇರಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಅಪ್ಪು ಬಾ.
ಉಪ್ಕೋಳಿ ಮಾಡ್ಕೊಂಡಿದ್ದೀವಿ. ಆಲ್ಮೋಸ್ಟು ಚಿಕನ್ ಸುಕ್ಕ, ಚಿಕನ್ ಚಿಲ್ಲಿ ಆ ಥರ ಏನಾದರೂ ಮಾಡ್ಕೊತಿದ್ವಿ. ಬಟ್ ಇವಾಗ ಲೈಟಾಗಿರಲಿ ಅಂತ ಉಪ್ಕೋಳಿ ಮಾಡಿದ್ದೀವಿ. ಸೂಪರಾಗಿರುತ್ತೆ ಪ್ರಜ್ವಲ್ ಅವ್ರು ಮಾಡೋದು ಉಪ್ಕೋಳಿ ಸಾರು. ಸೊ ಇವತ್ತು ಅದನ್ನೇ ಮಾಡಿ ಅಂತ ಹೇಳಿದ್ದೆ. ಎಲ್ಲಿಗಪ್ಪು, ಊಟ ಬೇಕಾ?
ನಾವೇನಾದರೂ ಊಟಕ್ಕೆ ಕೂತ್ರೆ ಅವನು ಬಂದು ಬರ್ತಾನೆ. ಸೊ ಹಾಗಾಗಿ ಪ್ರಜ್ವಲ್ ಅವ್ರದ್ದು ಊಟ ಆದಮೇಲೆ ನಾನು ಊಟ ಮಾಡ್ತೀನಿ. ನೋ ಅಪ್ಪು ಬೇಡ.
ಕೋಳಿ ಬೇಕಾ ಅಪ್ಪು?
ಹಲೋ, ಇವಾಗ ಹೊರಗಡೆ ಹೋಗೋಣ ಅಂತ ಹೊರಟಿದ್ದೀವಿ. ಸಂಡೇ ಆಗಿರೋದ್ರಿಂದ ಸುಮ್ಮನೆ ಹಾಗೆ ಒಂದು ರೌಂಡ್ ಹೊರಗಡೆ ಹೋಗ್ಬರೋಣ ಅಂತ, ಹಾಗೆ ಫ್ರೆಂಡ್ ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲೇ ಹತ್ತಿರ ಇದೆ. ಅದ್ರ ಜೊತೆಗೆ ಒಂದು ಇನ್ಸ್ಟಾಗ್ರಾಮ್ಗೆ ವೀಡಿಯೋ ಹಾಕಬೇಕಿತ್ತು. ರೀಸೆಂಟಾಗಿ ನಾನು ಸ್ಯಾರಿ ಬಿಸ್ನೆಸ್ ಮಾಡಿದ್ದೀನಿ, ಯೂಟ್ಯೂಬಲ್ಲಿ ನಾನು ಶೇರ್ ಮಾಡಿರಲಿಲ್ಲ. ಈ ವಿಡಿಯೋ ನಿಮಗೆ ಮಂಡೇ ಅಥವಾ ಟ್ಯೂಸ್ಡೇ ಅಪ್ಲೋಡ್ ಆಗುತ್ತೆ ಅಂತ ಅನಿಸುತ್ತೆ. ಹಾಗೆ ನನ್ನ ಪ್ರೆಗ್ನೆನ್ಸಿ ಜರ್ನಿ ವೀಡಿಯೋಸ್ನಲ್ಲಿ ಇವಾಗ ನಾನು ಶೇರ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟು ಟು ತ್ರೀ ವೀಡಿಯೋಸ್ ಹಾಕಿದ್ದೀನಿ. ಮೇ ಬಿ ಇದು ಮಿಡ್ಲಲ್ಲಿ ಬರುತ್ತೆ, ಮತ್ತೆ ನನ್ನ ಪ್ರೆಗ್ನೆನ್ಸಿ ವಿಡಿಯೋ ಬರುತ್ತೆ. ಇನ್ಸ್ಟಾಗ್ರಾಮಲ್ಲಿ ವೀಡಿಯೋನ ಹಾಕಿ ಬಂದೆ, ರೀಲ್ಸ್ ಎಲ್ಲ ಮಾಡಿದ್ದೀನಿ. ಇನ್ಸ್ಟಾಗ್ರಾಮ್ ಪೇಜ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡೋರು ಮಾಡ್ಬೋದು. ಹಾಗೆ ನಾನು ಸ್ಯಾರೀಸ್ನ ತೋರಿಸ್ತೀನಿ. ಹೊರಗಡೆ ಇತ್ತು, ಇವಾಗ ಮತ್ತೆ ಪ್ಯಾಕ್ ಮಾಡಿ ಎತ್ತಿಡಬೇಕು. ಅಷ್ಟರಲ್ಲಿ ನಿಮಗೂ ಒಂದ್ಸತಿ ತೋರಿಸೋಣ ಅಂತ ಅಂದ್ಕೊಂಡೆ. ತುಂಬ ಕಲರ್ಸಲ್ಲಿ ಅವೈಲೇಬಲ್ ಇದೆ. ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಸ್ಯಾರೀಸ್ನ ತರಿಸಿದ್ದೀನಿ, ನೋಡ್ಬೋದು. ಮ್ಯಾಂಗೋ ಬಾರ್ಡರ್ ತುಂಬ ಟ್ರೆಂಡಿಂಗಲ್ಲಿರುವಂತಹ ಬಾರ್ಡರ್ ಇದು. ಡಬಲ್ ಬಾರ್ಡರ್ ಬರುತ್ತೆ. ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ ಆಗುತ್ತೆ. All over India free shipping ಇದೆ. ಯಾರಿಗಾದ್ರೂ ಬೇಕಾದರೆ ನಾನು ಸ್ಕ್ರೀನ್ ಮೇಲೆ ನಂಬರ್ನ ಕೊಟ್ಟಿರ್ತೀನಿ, ನಿಮಗೆ ವಾಟ್ಸಪ್ ಮಾಡಿ ಸ್ಕ್ರೀನ್ಶಾಟ್ನ ತೆಗೆದು ಕಲರ್ ತೋರಿಸ್ತೀನಿ, ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ಮರೂನ್ ಕಲರ್ ಇದು, ಸೆಲ್ಫ್ ಬರುತ್ತೆ ಬ್ಲೌಸು. ಏನು ಸ್ಯಾರಿ ಕಾಣಿಸ್ತಿದೆ ಸೇಮ್ ಬ್ಲೌಸ್ ಪೀಸ್ ಬರುತ್ತೆ. ತುಂಬ ಚೆನ್ನಾಗಿದೆ, ಪ್ರೀಮಿಯಂ ಕ್ವಾಲಿಟಿಯಲ್ಲಿ ತರಿಸಿದ್ದೀನಿ. ತುಂಬ ಕಲರ್ಸಲ್ಲಿ ಅವೈಲೇಬಲ್ ಇದೆ. ಸೊ ಬೇಕಾದವರು ಸ್ಕ್ರೀನ್ಶಾಟ್ನ ತೆಗೆದು ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ವಾಟ್ಸಪ್ ಮಾಡ್ಬೋದು. ಹೊಸದಾಗಿ ಒಂದು ಚಿಕ್ಕದಾಗಿ ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದೀನಿ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ನಿಮ್ಮೆಲ್ಲರನ್ನೂ ಕೇಳ್ಕೊಳ್ತೀನಿ. ಬ್ಲ್ಯಾಕಲ್ಲೂ ಸಹ ಅವೈಲೇಬಲ್ ಇದೆ. ತುಂಬ ಜನ ಕೇಳ್ತಾರೆ ಬ್ಲ್ಯಾಕ್ ಸ್ಯಾರಿ ಇದೆಯಾ ಅಂತ. ಸೊ ಮ್ಯಾಂಗೋ ಬಾರ್ಡರಲ್ಲಿ ಬ್ಲ್ಯಾಕ್ ಸ್ಯಾರಿ ಇದೆ, ತುಂಬ ಪ್ರೀಮಿಯಂ ಕ್ವಾಲಿಟಿ. ನೋಡಿ, ಇಷ್ಟ ಆದರೆ ಸ್ಕ್ರೀನ್ಶಾಟ್ನ ತೆಗೆದು ಶೇರ್ ಮಾಡಿ. ಒಂದು ಸ್ಯಾರಿನ ತೋರಿಸ್ತೀನಿ ಹೇಗಿದೆ ಅಂತ. ಈ ಸ್ಯಾರಿ ಇವಾಗಷ್ಟೇ ಜಸ್ಟ್ ನಾನು ರೀಲ್ಸ್ ಮಾಡಿದ್ದೆ, ಹಾಗೆ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಪೋಸ್ಟ್ ಮಾಡಿದ್ದೀನಿ. ಚೆಕ್ ಮಾಡೋರು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ನ ಹಾಕಿರ್ತೀನಿ, ನೋಡ್ಬೋದು. ಇದು ಸೆರ್ಗ್ ಪಾರ್ಟ್ ಬರುತ್ತೆ, ಜರಿ ವರ್ಕಲ್ಲಿ ಕೊಟ್ಟಿದ್ದಾರೆ, ತುಂಬ ರಿಚಾಗಿ ಕಾಣಿಸುತ್ತೆ. ಹಾಗೆ ಸ್ಯಾರಿ ಫುಲ್ ಪ್ಲೇನ್ ಬರುತ್ತೆ, ಬ್ಲೌಸು ಸೆಲ್ಫಲ್ಲಿ ಬರುತ್ತೆ. ತುಂಬ ಚೆನ್ನಾಗಿದೆ, ಸಾಫ್ಟಾಗಿದೆ ಮೆಟೀರಿಯಲ್. ಯಾರಿಗಾದ್ರೂ ಬೇಕಾದರೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಸ್ಕ್ರೀನ್ಶಾಟ್ನ ತೆಗೆದು ಶೇರ್ ಮಾಡಿ. ಸರಿ, ಇವಾಗ ಹೊರಡೋಣ. ಇದನ್ನೆಲ್ಲ ಎತ್ತಿಡಬೇಕು ಫಸ್ಟ್, ಇದನ್ನೆಲ್ಲ ಒಳಗಡೆ ಎತ್ತಿಟ್ಟು ಮತ್ತೆ ಬಂದಮೇಲೆ ಇನ್ನು ಆಲ್ಮೋಸ್ಟ್ ಮನೆ ಮತ್ತೆ ಸರಿ ಮಾಡಬೇಕು. ಏನಾದರೂ ಒಂದು ವೀಡಿಯೋ ಮಾಡಬೇಕು ಅಂತ ಹೇಳಿದ್ರೆ ಫುಲ್ಲು ಮನೆ ಎಲ್ಲ ಚಲ್ಲಪಿಲ್ಲಿ ಥರ ಆಗುತ್ತೆ. ಅದರಲ್ಲೂ ಅಪ್ಪನ ಇಟ್ಕೋಬೇಕು, ಅವನು ಹಠ ಮಾಡ್ತಾನೆ ಒಂದೊಂದು ಸತಿ. ಸೊ ಪ್ರಜ್ವಲ್ ಅವ್ರು ಇಟ್ಕೊಂಡಾಗ ನಾನು ವೀಡಿಯೋಸ್ನ ಮಾಡ್ಕೊತೀನಿ, ಇಲ್ಲ ನಾನು ಇಟ್ಕೊಂಡಾಗ ಅವ್ರೇನಾದರೂ ಕೆಲಸ ಮಾಡ್ಕೊಳ್ತಾರೆ. ಇವಾಗ ಹೊರಡೋಣ, ಅವನಿಗೂ ಸ್ವಲ್ಪ ರಿಫ್ರೆಶ್ ಆಗಲಿ ಅಂತ ಹೊರಗಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ನನಗೂ ಐಡಿಯಾ ಇಲ್ಲ, ನೋಡೋಣ. ಎಲ್ಲಿಗಾದ್ರೂ ಹೋದರೆ ಆ ಪ್ಲೇಸ್ನ ಕ್ಯಾಪ್ಚರ್ ಮಾಡ್ತೀನಿ. ಹೊರಡೋಣ ಇವಾಗ.
ಹಾ.
ಹಲೋ, ಇದು ನೆಕ್ಸ್ಟ್ ಡೇ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ನಿನ್ನೆ ಹೊರಗಡೆ ಹೋಗ್ತಾ ಇದ್ದೀವಿ ಅಂತ ಹೇಳಿ ಎಂಡ್ ಮಾಡಿರಲಿಲ್ಲ. ಹೊರಗಡೆ ಹೊರಟ್ವಿ, ಬಟ್ ಅಪ್ಪು ಕೈ ಮೇಲೆ ಮಲ್ಕೊಂಡ, ಮತ್ತು ನನಗೆ ಹೊರಗಡೆ ಎಲ್ಲೂ ಕ್ಯಾಪ್ಚರ್ ಮಾಡೋದಕ್ಕಾಗಿಲ್ಲ. ಇಲ್ಲೇ ಜಸ್ಟ್ ನನ್ನ ಫ್ರೆಂಡ್ ಮನೆಗೆ ಹೋಗಿ ಬಂದ್ವಿ. ಹಾಗೆ ಲೇಟ್ ಆಗಿತ್ತು ಸ್ವಲ್ಪ, ವೀಡಿಯೋಸ್ ಎಲ್ಲ ಮಾಡಿಕೊಂಡು ಹೊರಡೋಷ್ಟ್ರೊಳಗೆ ಲೇಟ್ ಆಗಿತ್ತು. ಮತ್ತು ನಾನು ಹೊರಗಡೆ ಏನೂ ಕ್ಯಾಪ್ಚರ್ ಮಾಡಿಲ್ಲ. ಬಂದು ಊಟ ಮಾಡಿ ಅಪ್ಪು ಊಟ ಮಾಡಿಸಿ ಮಲಗಿಸೋಷ್ಟ್ರೊಳಗೆ ಲೇಟ್ ಆಯಿತು. ಸೊ ಇವತ್ತು ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye. Appu bye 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 bye.